Hi, welcome to my channel Spreading Stories in Kannada. Valentine's ಡೇಗೆ ಯಾವ ರಾಶಿಯವರು ಯಾವ ಗಿಫ್ಟ್ ನೀಡಬೇಕು? ನಿಮ್ಮ ಲವರ್ಗೆ ಇದನ್ನೇ ನೀಡಿ. ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ಮತ್ತು ನಿಮ್ಮ ಸಂಗಾತಿಗೆ ವಿಶೇಷ ಭಾವನೆ ಮೂಡಿಸಲು ಉಡುಗೊರೆ ನೀಡುವುದು ಅತ್ಯುತ್ತಮ ಮಾರ್ಗವೆಂದು ಪರಿಗಣಿಸಲಾಗಿದೆ. ರಾಶಿ ಚಕ್ರದ ಪ್ರಕಾರ ಈ ಉಡುಗೊರೆಯನ್ನು ನೀಡಿದರೆ ಅದರ ಮಹತ್ವವು ಹೆಚ್ಚಾಗುತ್ತದೆ. ದಿನಗಳು ಕಳೆದಂತೆ ಜನರು ಪ್ರೇಮಿಗಳ ದಿನಕ್ಕಾಗಿ ಕಾಯುತ್ತಿದ್ದಾರೆ. ಪ್ರೇಮಿಗಳು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ತಮ್ಮ ಪ್ರೇಮಿಗೆ ಉಡುಗೊರೆಗಳನ್ನು ನೀಡುವ ದಿನ ಉಡುಗೊರೆಗಳನ್ನು ನೀಡುವ ದಿನ. ಈ ಪ್ರೇಮ ಹಬ್ಬವನ್ನು ಹೆಚ್ಚು ವಿಶೇಷವಾಗಿಸಲು ನೀವು ರಾಶಿಚಕ್ರ ಚಿಹ್ನೆಯ ಪ್ರಕಾರ ನಿಮ್ಮ ಸಂಗಾತಿಗೆ ಉಡುಗೊರೆಯಾಗಿ ನೀಡಿದ್ದರೆ ಅದು ನಿಮ್ಮ ಸಂಬಂಧಕ್ಕೆ ಹೆಚ್ಚಿನ ಸಿಹಿಯನ್ನು ನೀಡುತ್ತದೆ. ಯಾವ ರಾಶಿಚಕ್ರ ಚಿಹ್ನೆಯ ವ್ಯಕ್ತಿಗೆ ಯಾವ ಉಡುಗೊರೆ ಸೂಕ್ತವಾಗಿದೆ ನೋಡಿ. ಮೊದಲನೆಯದಾಗಿ ಮೇಷರಾಶಿ. ನಿಮ್ಮ ಪ್ರೇಮಿ ಮೇಷರಾಶಿಯವರಾಗಿದ್ದರೆ ವಾಕ್ ವಾಕ್ಗೆ ಕರೆದೊಯ್ಯಬಹುದು. ನೀವು ಅವರಿಗೆ ಕೈಗಡಿಯಾರಗಳು, ಬಟ್ಟೆಗಳು, ವರ್ಣರಂಜಿತ ನೆಕ್ಲೆಸ್ಗಳು, ಚಾಕ್ಲೇಟ್ಗಳು, ಗ್ಯಾಜೆಟ್ಗಳು, ಕಿವಿಯೋಲೆಗಳನ್ನು ಉಡುಗೊರೆಯಾಗಿ ನೀಡಬಹುದು. ಎರಡು ವೃಷಭ ವೃಷಭ ರಾಶಿ. ಪ್ರೇಮಿಗಳ ದಿನದಂದು ಮಧುರವಾದ ಹಾಡುಗಳ ಪೆನ್ ಡ್ರೈವ್ ಪೆನ್ ಡ್ರೈವ್ ನೀಡುವುದು ವೃಷಭ ರಾಶಿಯವರಿಗೆ ಒಳ್ಳೆಯದು. ಇದರ ಹೊರತಾಗಿ ನೀವು ಗ್ಯಾಜೆಟ್ಗಳು, ಅಡುಗೆ ಪುಸ್ತಕಗಳು, ಸ್ಕಾರ್ಫ್ಗಳು, ಬ್ರ್ಯಾಂಡೆಡ್ ಬಟ್ಟೆಗಳು, ಗೃಹಾಲಂಕಾರ ವಸ್ತುಗಳು, ಸ್ವೆಟರ್ಗಳನ್ನು ಉಡುಗೊರೆಯಾಗಿ ನೀಡಬಹುದು. ಇನ್ನು ಮೂರು ಮಿಥುನ ರಾಶಿ. ಪ್ರೇಮಿಗಳ ದಿನದಂದು ನಿಮ್ಮ ಮಿಥುನ ರಾಶಿಗೆ ಮೊಬೈಲ್ ಫೋನ್, ಆಭರಣ ಅಥವಾ watch, tab, jumpsuit, shirts, computer, ಶೂಗಳು, ಸ್ಪೋರ್ಟ್ ಸ್ಪೋರ್ಟ್ ಡ್ರೆಸ್, ಶರ್ಟ್ ಅನ್ನು ಉಡುಗೊರೆಯಾಗಿ ನೀಡಬಹುದು. ಇನ್ನು ಕರ್ಕ ರಾಶಿ. ಪ್ರೇಮಿಗಳ ದಿನದಂದು ನಿಮ್ಮ ಕರ್ಕ ರಾಶಿಯ ಸಂಗಾತಿಗೆ ನೀವು ಗಡಿಯಾರ, ಸುಗಂಧ ದ್ರವ್ಯ, ಮುತ್ತಿನ ಹಾರ, ಕಂಕಣ, ಆರೋಗ್ಯ ಗ್ಯಾಜೆಟ್ ಗ್ಯಾಜೆಟ್, ಹೊದಿಕೆ, ಬಟ್ಟೆ, ಕಲೆ ಮತ್ತು ಕರಕುಶಲ ಉಡುಗೊರೆಯನ್ನು ಉಡುಗೊರೆಯಾಗಿ ನೀಡಬಹುದು. ಇನ್ನು ಸಿಂಹ ಸಿಂಹ ರಾಶಿ. ಪ್ರೇಮಿಗಳ ದಿನದಂದು ನಿಮ್ಮ ಸಿಂಹ ರಾಶಿಯ ಸಂಗಾತಿಗೆ ಚರ್ಮದ ಜಾಕೆಟ್, ಬ್ರ್ಯಾಂಡ್ ವಾಚ್, ಕಿವಿಯೋಲೆಗಳು ಅಥವಾ ಪೆಂಟೆಡ್ಗಳು ಪೆಂಡೆಂಟ್ಗಳು ಸಾರಿ ಬಟ್ಟೆಗಳು, ಶೂಗಳನ್ನು ಉಡುಗೊರೆಯಾಗಿ ನೀಡಬಹುದು. ಇನ್ನು ಕನ್ಯಾ ಕನ್ಯಾ ರಾಶಿ. ಕನ್ಯಾ ರಾಶಿ ಪ್ರೇಮಿಗಳ ದಿನದಂದು ನಿಮ್ಮ ಕನ್ಯಾ ರಾಶಿ ಸಂಗಾತಿಗೆ ಶಾಸ್ತ್ರೀ ಶಾಸ್ತ್ರೀಯ ಸಂಗೀತ, ಬೂಟುಗಳು, ಸ್ಯಾಂಡಲ್ಗಳು, ವೈಯಕ್ತಿಕ ಆರೈಕೆ, ಬಟ್ಟೆ, ದೇಹದ ಆರೈಕೆ, ಹೇರ್ ಸ್ಪಾ ಟ್ರೀಟ್ಮೆಂಟ್, ಗಿಫ್ಟ್ ವೋಚರ್ಗಳನ್ನು ನೀವು ಉಡುಗೊರೆಯಾಗಿ ನೀಡಬಹುದು. ಇನ್ನು ತುಲಾರಾಶಿ. ಪ್ರೇಮಿಗಳ ದಿನದಂದು ನಿಮ್ಮ ತುಲಾ ರಾಶಿ ಸಂಗಾತಿಗೆ ನೀವು ಟೈ, ಶರ್ಟ್ಸ್, ನೆಕ್ಲೆಸ್, ಚರ್ಮದ ಚೀಲ, ಜಾಕೆಟ್, ಸುಗಂಧ ದ್ರವ್ಯ, ಬಳೆ, ಗ್ಯಾಜೆಟ್, ಪರ್ಸ್, ವ್ಯಾಲೆಟ್ ಅಥವಾ ಪುರಾತನ ವಸ್ತುಗಳನ್ನು ಉಡುಗೊರೆಯಾಗಿ ನೀಡಬಹುದು. ಇನ್ನು ವೃಶ್ಚಿಕ ರಾಶಿ. ಪ್ರೇಮಿಗಳ ದಿನದಂದು ನೀವು ವೃಶ್ಚಿಕ ರಾಶಿಯ ಸಂಗಾತಿಗೆ ಪ್ರವಾಸ ಪ್ಯಾಕೇಜ್, ಕಪ್ಪು ಅಥವಾ ಕದ್ದು ಬಣ್ಣದ ಶರ್ಟ್ಗಳು, ಬಟ್ಟೆಗಳು ಅಥವಾ ಉಗುರುಗಳ ಉಂಗುರಗಳು, ಪುರಾತನ ಆಭರಣಗಳು ಅಥವಾ ಸುಗಂಧ ದ್ರವ್ಯಗಳು ಮತ್ತು ನೆಕ್ಲೆಸ್ಗಳನ್ನು ಉಡುಗೊರೆಯಾಗಿ ನೀಡಬಹುದು. ಪ್ರೇಮಿಗಳ ದಿನದಂದು ನಿಮ್ಮ ಧನು ರಾಶಿ ಸಂಗಾತಿಗೆ navigation system, travel bag, tour package, sports ಶೂಗಳು, ಯೋಗ ಡೆಸ್ಟಿನೇಷನ್ ಪ್ಯಾಕೇಜ್, ಪರ್ಫ್ಯೂಮ್ ಅನ್ನು ಉಡುಗೊರೆಯಾಗಿ ನೀಡಬಹುದು. ಇನ್ನು ಮಕರ ರಾಶಿ. ಪ್ರೇಮಿಗಳ ದಿನದಂದು ನಿಮ್ಮ ಮಕರ ರಾಶಿಗೆ ಪಾಲುದಾರರಿಗೆ ನೀವು ಶೂಗಳು, ಸ್ವೆಟರ್ಗಳು, ಶೂಟ್ ಸೂಟ್ಗಳು, ಮೊಬೈಲ್ಗಳು, ಲ್ಯಾಪ್ಟಾಪ್.